ಮುಂಬರುವ ಲೋಕಸಭಾ ಚುನಾವಣೆ ಅಂಗವಾಗಿ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಜಿಲ್ಲೆಯ ಮತದಾರರಲ್ಲಿ ಜಾಗೃತಿ ಮೂಡಿಸುವುದಕ್ಕಾಗಿ ರಂಗೋಲಿ ಬಿಡಿಸುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದ ರಸ್ತೆಯಲ್ಲಿ ನಡೆದ ರಂಗೋಲಿ ಸ್ಪರ್ಧೆಯಲ್ಲಿ ಸ್ವಸಹಾಯ ಗುಂಪಿನ ಮಹಿಳೆಯರು, ಕಾಲೇಜು ವಿದ್ಯಾರ್ಥಿನಿಯರು, ಲಿಂಗತ್ವ ಅಲ್ಪಸಂಖ್ಯಾತರು ಸೇರಿ ನಲವತ್ತಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು. ಸ್ಪರ್ಧಾಳುಗಳು ಚಿತ್ತಾಕರ್ಷಕ ರಂಗೋಲಿಗಳನ್ನು ಬಿಡಿಸುವುದರೊಂದಿಗೆ ಮತದಾನದ ಮಹತ್ವದ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡಿದರು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಜಿಲ್ಲಾಧಿಕಾರಿ ಬಹುಮಾನ ವಿತರಿಸಿದರು.
ನಾನು ಚಿಕ್ಕೌಜ ಗ್ರಾಮದಿಂದ ಬಂದಿರೋದು.
ಬಳಿಕ ದೂರದರ್ಶನದೊಂದಿಗೆ ಸ್ಪರ್ಧಾಳು ದೀಪಿಕಾ, ಮತದಾರರಲ್ಲಿ ಜಾಗೃತಿ ಮೂಡಿಸಲು ರಂಗೋಲಿ ಸ್ಪರ್ಧೆಯು ಸಹಕಾರಿಯಾಗಲಿದೆ.
ಇಲ್ಲಿ ಕಾಂಪಿಟೇಷನ್ ಇತ್ತು ಮತದ ಬಗ್ಗೆ ಜಾಗೃತಿ ಮೂಡ್ಸೋಕ್ಕೆ ಅಂತೇಳಿ. ಅದಕ್ಕೋಸ್ಕರ ನಾವು ರಂಗೋಲಿ ಸ್ಪರ್ಧೆಗೆ ಅಂತೇಳಿ ಬಂದಿದ್ವಿ.
ಇಂತಹ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ಸಂತಸ ತಂದಿದೆ ಎಂದರು.
ತುಂಬ ಖುಷಿ ಆಯಿತು, ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಂಗಾಗಿ ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಈಗಲೂ ಕೆಲವೊಬ್ಬರು ಮತ ಚಲಾಯ್ಸೋಕೆ ಬರಲ್ಲ, ಅಂಥ ಅಂಥವರಿಗೆ ಇದ್ರ ಮೂಲಕನಾದರೂ ಇಲ್ಲಿ ನೋಡೋರಾದರೂ ಈ ಥರ ಮತ ಚಲಾಯಿಸೋಣ ಅಂತೇಳಿ ಹೇಳ್ತಾರೆ ಅನ್ನೋದ್ರ ಮೂಲಕ ನಾನು ಇಲ್ಲಿಗೆ ರಂಗೋಲಿ ಸ್ಪರ್ಧೆಗೆ ಬಂದಿದ್ದೆ.
ಸೊ ಇವತ್ತು ಒಂದು ಏನು ರಂಗೋಲಿ
ಮತ್ತೋರ್ವ ಸ್ಪರ್ಧಿ ಮೇಘಾ ಮಲ್ನಾಡ್, ಜಿಲ್ಲಾ ಸ್ವೀಪ್ ವತಿಯಿಂದ ಜನರಲ್ಲಿ ಮತದಾನದ ಬಗ್ಗೆ ಅರಿವು ಮೂಡಿಸಲು ರಂಗೋಲಿ ಸ್ಪರ್ಧೆ ಆಯೋಜಿಸಲಾಗಿದ್ದು, ಲಿಂಗತ್ವ ಅಲ್ಪಸಂಖ್ಯಾತರು ಭಾಗವಹಿಸಿದ್ದು ಸಂತಸ ತಂದಿದೆ ಎಂದು ತಿಳಿಸಿದರು.
ಎಲ್ರಿಗೂ ಮತ ಮತದಾನದ ಹಕ್ಕುಗಳ ಬಗ್ಗೆ, ಮತದಾನದ ಚಲಾವಣೆ ಬಗ್ಗೆ, ಹೇಗೆ ಮತದಾನದ ನಾವು ಎಂ ಪಿ ಎಲೆಕ್ಷನ್ ಬರ್ತಿರೋದ್ರಿಂದ ಸೊ ಮತದಾನ ಮಾಡೋದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀವಿ ರಂಗೋಲಿ ಸ್ಪರ್ಧೆ ಮೂಲಕ. ಸೊ ಇವತ್ತು ನನ್ನ ಸ್ನೇಹಿತರು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರು ಹಲವಾರು ಜನ ಬಂದು ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಾಗಿದ್ದಾರೆ. ಸೊ ಅದಕ್ಕೆ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಎಲ್ಲ ಕಾರ್ಯಕ್ರಮಗಳ ಹಾಗೆ ಇವತ್ತು ನಮ್ಮ ಇಲ್ಲಿಗೆ ನಮ್ಮ ಬೇರೆ ಬೇರೆ
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಮತದಾನ ಪ್ರಮಾಣ ಹಿಂದಿನ ಬಾರಿಗಿಂತ ಶೇಕಡ ಏಳರಿಂದ ಎಂಟರಷ್ಟು ಹೆಚ್ಚಿಸುವ ಉದ್ದೇಶದೊಂದಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ.
ಶಾಲಾ ಕಾಲೇಜು ಮಕ್ಕಳುಗಳಿರ್ಬೋದು, ಮೊದಲನೇ ಬಾರಿಗೆ ಎಲೆಕ್ಷನ್ ವೋಟಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರುವಂಥ ವೋಟರ್ಸ್ ಇರ್ಬೋದು, ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರಿರ್ಬೋದು, ಇವರೆಲ್ಲರೂ ಸಹ ಭಾಗವಹಿಸಿದ್ದಾರೆ ಈ ಸ್ಪರ್ಧಾ, ನಮ್ಮ ರಂಗೋಲಿ ಸ್ಪರ್ಧೆಯಲ್ಲಿ.
ಆ ಮೂಲಕ ಜನಸಾಮಾನ್ಯರಲ್ಲಿ ಮತದಾನದ ಮಹತ್ವ ತಿಳಿಸುವ ಉದ್ದೇಶ ಹೊಂದಲಾಗಿದೆ ಎಂದರು.
ತಾವೇ ನೋಡ್ಬೋದು, ಚುನಾವಣಾ ಆಯೋಗದ ಏನು ಉದ್ದೇಶ ಇದೆ, ಆ ಉದ್ದೇಶದ ಎಲ್ಲ ಪ್ರಮುಖ ಅಂಶಗಳು ಇವತ್ತು ಈ ರಂಗೋಲಿ ಚಿತ್ರಗಳ ಮುಖಾಂತರ ಇಲ್ಲಿ ಪ್ರದರ್ಶನ ಆಗಿದೆ. ಹಾಗಾಗಿ ನಮ್ಮ ಜನಸಾಮಾನ್ಯರು ಇಲ್ಲಿ ಬಂದು ನೋಡಿ ಇದನ್ನ ಒಂದು ಕಲಾತ್ಮಕವಾಗಿ ಮೂಡಿರುವ ಈ ಚಿತ್ರಗಳನ್ನು ಎಂಜಾಯ್ ಮಾಡೋದಲ್ಲದೆ ಏಪ್ರಿಲ್ ಟ್ವೆಂಟಿ ಸಿಕ್ಸ್ತ್ ನಮ್ದೇನು ನಮ್ಮ ಫೇಸ್ದು ವೋಟಿಂಗ್ ಇದೆ, ಅದರಲ್ಲೂ ಸಹಿತ ಭಾಗವಹಿಸ್ತಾರೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ಮ ಜಿಲ್ಲೆಯ ಮತದಾರರಲ್ಲಿ ಒಂದು ಮತದಾನದ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ.
ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾ ಗೋಪಾಲಕೃಷ್ಣ, ಜನಸಾಮಾನ್ಯರಲ್ಲಿ ಮತದಾನದ ಮಹತ್ವದ ಕುರಿತು ಅರಿವು ಮೂಡಿಸುವುದಕ್ಕಾಗಿ ಜಿಲ್ಲಾ ಮತದಾನ ಜಾಗೃತಿ ಸಮಿತಿಯು ಗೋಡೆ ಬರಹ, ರಂಗೋಲಿ ಸ್ಪರ್ಧೆ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ ಎಂದು ಹೇಳಿದರು.
ಕಳೆದ ಬಾರಿನೂ ಸಹ ನಮ್ಮ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತೆಂಟರಷ್ಟು ನಮ್ಮಲ್ಲಿ ಮತದಾನ ಆಗಿರುತ್ತೆ. ಈ ಬಾರಿ ಅದಕ್ಕಿಂತ ಹೆಚ್ಚು ಮತದಾನ ಆಗಲಿ, ಇನ್ನೂ ಹೆಚ್ಚಿನ ಜನ ಬಂದು ತಮ್ಮ ಒಂದು ಹಕ್ಕನ್ನು ಚಲಾಯಿಸಲಿ ಅಂತ ಹೇಳಿ ನಾವು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನ ಹನ್ ಹಮ್ಮಿಕೊಳ್ತಾ ಇದ್ದೀವಿ. ಇದು ಎಲ್ಲ ರೀತಿಯ ವರ್ಗದ ಜನರಿಗೆ ತಲುಪಬೇಕು. ನಮ್ಮ ಮಾರ್ಕೆಟ್ಗಳಲ್ಲಾಗಿರ್ಬೋದು ಅಥವಾ ನಮ್ಮ ಒಂದು ಸಂ ಬೇರೆ ಬೇರೆ ವಿವಿಧ ಬಗೆಯ ಸಂಸ್ಥೆಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಇವರೆಲ್ಲ ಬಂದು ಭಾಗವಹಿಸ್ತಾ ಇದ್ದಾರೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಈ ಬಾರಿ ಚುನಾವಣೆಯಲ್ಲಿ ಜ ಮತದಾರರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕ್ತಾರೆ ಅನ್ನೋ ಒಂದು ವಿಶ್ವಾಸ ಮೂಡಿದೆ.